ನೀವು B M T C ಅಥವಾ K S R T C ಬಸ್ಗಳಲ್ಲಿ ಮುಂದಿನ ನಿಲ್ದಾಣ ಎನ್ನುವ ನಿದರ್ಶನದ ಧ್ವನಿಯನ್ನ ಕೇಳಿರ್ತೀರಾ. ಈ ಧ್ವನಿ ಮೆಟ್ರೋವನ್ನ ಹೊರತುಪಡಿಸಿ ಉಳಿದೆಲ್ಲ ಸಾರ್ವಜನಿಕ ವಾಹನಗಳಲ್ಲಿ ಕೆಲ ಕಾಲ ಬಂದಾಗಿತ್ತು. ನೀವೀಗ ಈ ಧ್ವನಿಯನ್ನ ಮತ್ತೆ ಕೇಳ್ತಿರಬಹುದು. ಈಗ ನೀವು ಕೇಳ್ತಿರೋ ಧ್ವನಿಯ ಹಿಂದೆ ಒಂದು ರೋಚಕ ಕತೆ ಇದೆ. ಈ ಕತೆ ಸಿನಿಮಾ ತರಾನೇ ಇದೆ, ಆದ್ರೆ ಇದು ತನಗಾದ ರೀತಿ ಇನ್ನೊಬ್ಬರಿಗೆ ಆಗ್ಬಾರ್ದು ಅಂತ ಛಲ ತೊಟ್ಟವನ ಕತೆ. ಈ ಕತೆಗೂ ಆ ಧ್ವನಿಗೂ ಏನ್ ಸಂಬಂಧ? ಇಲ್ಲಿದೆ ನೋಡಿ.
ಅವನು ಎಪ್ಪತ್ಮೂರು ಶಾಲೆಯಲ್ಲಿ ರಿಜೆಕ್ಟ್ ಆದವನು. ಈಗ ನಾವು ನೀವು ಕೇಳುತ್ತಿರುವ ದನಿಯ ಹಿಂದಿನ ಮನಸ್ಸವನು. ಸರ್ಕಾರಿ ಬಸ್ಸುಗಳಾದ B M T C, K S R T ಸಿಯಲ್ಲಿ ಸರ್ವೇ ಸಾಮಾನ್ಯವಾಗಿ ಓಡಾಡೋರಲ್ಲಿ ಹೆಚ್ಚು ಕಮ್ಮಿ ಕಣ್ಕಾಣದವರು, ಬೋರ್ಡ್ ಓದಲು ಆಗದ ಅವಿದ್ಯಾವಂತರು ದಿನಕ್ಕೆ ಅದೆಷ್ಟೋ ಮಂದಿ ಹತ್ತಿಳಿತಾರೆ. ಅದೇ ರೀತಿಯಾದ ಒಂದು ಸಮಸ್ಯೆಗೆ ಒಳಗಾಗಿದ್ದವರು ಶ್ರೇಯಸ್ ರೆಡ್ಡಿ. ಈಗ ಮತ್ತೆ ಶುರುವಾಗುತ್ತಿರುವ ಸರ್ಕಾರಿ ಬಸ್ಸುಗಳ ದನಿಯ ಹಿಂದೆ ಇರುವ ವ್ಯಕ್ತಿ ಶ್ರೇಯಸ್ ರೆಡ್ಡಿ. ಅವರು ರೆಟಿನೈಟಿಸ್ ಪಿಗ್ಮೆಂಟೋಸಾ ಎಂಬ ರೋಗದಿಂದ ಬಳಲ್ತಾ ಇದ್ದವರು. ಈ ರೋಗ ಶ್ರೇಯಸ್ ರೆಡ್ಡಿ ಅವರಿಗೆ ಅನುವಂಶಿಕವಾಗಿ ಬಂದದ್ದು. ಈ ರೋಗದಿಂದ ಶ್ರೇಯಸ್ ರೆಡ್ಡಿ ಅವರು ದೃಷ್ಟಿ ದೋಷದಿಂದ ಬಳಲ್ತಾ ಇರ್ತಾರೆ. ರೆಟಿನೈಟಿಸ್ ಪಿಗ್ಮೆಂಟೋಸಾ ಎಂಬುದು ಅನುವಂಶಿಕವಾಗಿ ಬರುವ ಕಾಯಿಲೆಯಾಗಿದ್ದು ರಾತ್ರಿಯ ಸಮಯದಲ್ಲಿ ಕಣ್ಕಾಣೋದಿಲ್ಲ. ಇದರಿಂದ ಬಾಲ್ಯದಲ್ಲಿ ಪೋಷಕರು ಇವರನ್ನ ಶಾಲೆಗೆ ಸೇರಿಸಲು ಸಾಕಷ್ಟು ಹೆಣಗಾಡಬೇಕಾಯ್ತು. ಜೊತೆಗೆ ಬಸ್ಸಿನಲ್ಲಿ ತಿರುಗಾಡುವಾಗ ನಾನು ಎಲ್ಲಿದ್ದೀನಿ, ಎಲ್ಲಿ ಇಳಿಬೇಕು ಅನ್ನುವ ವಿಚಾರಕ್ಕೆ ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತಿದ್ರಂತೆ. ನಂತರ ಈ ಸಮಸ್ಯೆ ಎಷ್ಟು ಜನರಿಗೆ ಆಗ್ತಾ ಇದೆ ಎಂಬುದನ್ನು ಅರಿತ ಶ್ರೇಯಸ್ ರೆಡ್ಡಿ ಇದಕ್ಕೊಂದು ದಾರಿ ಹುಡುಕಿ ಜನರಿಗೆ ಅನುಕೂಲವಾಗುವಂತೆ ಶ್ರಮಿಸಿದ್ದಾರೆ. ಮತ್ತು ಶ್ರೇಯಸ್ ಅವರನ್ನ ಬಾಲ್ಯದಲ್ಲಿ ಎಪ್ಪತ್ಮೂರು ಶಾಲೆಗಳಲ್ಲಿ ದಾಖಲಾತಿ ಮಾಡ್ಕೊಂಡಿರ್ಲಿಲ್ಲ. ಆದ್ರೆ ಶ್ರೇಯಸ್ ಇದರಿಂದ ಎದೆಗುಂದದೆ ಕಾನೂನಿನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದಾರೆ ಮತ್ತು ಈಗ ಕ್ರೈಸ್ಟ್ ವಿದ್ಯಾನಿಲಯದಲ್ಲಿ ಡಿಸಬಿಲಿಟಿ ಲಾ ಅಂಡ್ ಕಾನ್ಸ್ಟಿಟ್ಯೂಷನ್ ವಿಷಯದಲ್ಲಿ ಪಿ ಎಚ್ ಡಿಯನ್ನ ಕೂಡ ಮಾಡ್ತಿದ್ದಾರೆ. ಇಪ್ಪತ್ತೆಂಟು ವರ್ಷದವರಾದ ಶ್ರೇಯಸ್ ರೆಡ್ಡಿ ಅವರು ಸಾರ್ವಜನಿಕ ಸಾರಿಗೆಯಲ್ಲಿ ಆಡಿಯೋ ನಿದರ್ಶನಕ್ಕಾಗಿ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ದಾವೆಯನ್ನ ಹೂಡಿರ್ತಾರೆ. ಶ್ರೇಯಸ್ ರೆಡ್ಡಿ ಅವರ ಅರ್ಜಿ ವಿಚಾರಣೆ ನಡೆಸಿದ ಕರ್ನಾಟಕ ಉಚ್ಚ ನ್ಯಾಯಾಲಯವು ದೃಷ್ಟಿ ವಿಕಲಚೇತನರು ಸೇರಿದಂತೆ ವಿಕಲಾಂಗ ವ್ಯಕ್ತಿಗಳಿಗೆ ಆರಾಮದಾಯಕ ಮತ್ತು ಸುರಕ್ಷಿತ ಪ್ರಯಾಣಕ್ಕೆ ಅನುಕೂಲವಾಗುವಂತೆ ಮಾಡಿಕೊಡಬೇಕು ಅಂತ ಡಿಸೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನ ನೀಡಿದೆ. ಇದರಿಂದಾಗಿ ಎಲ್ಲ ಸರ್ಕಾರಿ ಬಸ್ಸುಗಳಲ್ಲಿ ಮುಂದಿನ ನಿಲ್ದಾಣ ಎಂಬ ನಿದರ್ಶನವನ್ನ ನಾವು ನೀವು ಕೇಳ್ತಾ ಇದ್ದೀವಿ.
ಇದಾದ ಬಳಿಕ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಸ್ಗಳಲ್ಲಿ ಈ ಆಡಿಯೋವನ್ನ ಮತ್ತೆ ಪ್ಲೇ ಮಾಡ್ತಾ ಇದೆ ಅಂತ ಸ್ವತಃ ಶ್ರೇಯಸ್ ರೆಡ್ಡಿ ಅವರೇ ಹೇಳ್ಕೊಂಡಿದ್ದಾರೆ. ಮತ್ತೆ ಶ್ರೇಯಸ್ ರೆಡ್ಡಿ ಅವರಿಗೆ ವಿಶ್ವ ಬ್ರೈಲ್ ದಿನದಂದು National Federation of the Blinds Excellency ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಲಾಗಿದೆ. ಸದ್ಯ ಶ್ರೇಯಸ್ ಅವರ ಕೆಲಸಕ್ಕೆ ವ್ಯಾಪಕವಾಗಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.